ಎಲ್ರಿಗೂ ನಮಸ್ಕಾರ. ಮತ್ತೆ ಹುಷಾರು. ಯಾಕೆ ಹುಷಾರು ಅಂತ ಹೇಳ್ತಾ ಇದ್ದೀನಿ ಅಂತಂದ್ರೆ, ನಾಳೆ ರಜಾ ಇದೆ, ಎಲ್ಲರಿಗೂ ಗೊತ್ತಿದೆ, ಮಹಾವೀರ್ ಜಯಂತಿ ಪ್ರಯುಕ್ತ. ತದನಂತರ ಶುಕ್ರವಾರ ವರ್ಕಿಂಗ್ ಡೇ ಇದೆ, ಮತ್ತೆ ಸೆಕೆಂಡ್ ಸ್ಯಾಟರ್ಡೆ ರಜಾ ಇದೆ. ಅದಾದ ನಂತರ ಮತ್ತೆ ಭಾನುವಾರ ರಜಾ ಇದೆ, ಮತ್ತೆ ಸೋಮವಾರ ಅಂಬೇಡ್ಕರ್ ಜಯಂತಿ ಪ್ರಯುಕ್ತ ರಜಾ ಇದೆ. ಸೊ ಈಗ ಲೈವ್ ಬಂದು ನಿಮ್ ಜೊತೆ ಮಾತಾಡ್ತಾ ಇರೋಂಥ ಉದ್ದೇಶ ಹುಷಾರು ಅಂತ ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ, ಯಾವಾಗ ಈ ರೀತಿ ಲಾಂಗ್ ವೀಕೆಂಡ್ ಅಥವಾ ರಜೆಗಳು ಬರ್ತವೆ, ಸರ್ಕಾರಿ ರಜೆಗಳು ಬರ್ತವೆ, ಅಂತಹ ಸಂದರ್ಭದಲ್ಲಿ ಸೈಬರ್ ಕ್ರೈಮ್ ಮಾಡ್ತಕ್ಕಂಥವ್ರು, ಆನ್ಲೈನ್ ಫ್ರಾಡ್ ಮಾಡ್ತಕ್ಕಂಥವ್ರು, ಎಸ್ಪೆಷಲಿ ಫಿನಾನ್ಷಿಯಲ್ ಫ್ರಾಡ್ ಅಂದ್ರೆ ನಿಮ್ಗೆ ಹಣದಿಂದ ಮೋಸ ಮಾಡ್ತಕ್ಕಂಥವ್ರು ಬಹಳ ಜಾಗರೂಕರಾಗಿ ಕೆಲಸ ಮಾಡ್ತಾರೆ. ಬಹುಶಃ ಇವತ್ತಿನ ಬೆಳಗ್ಗೆಯಿಂದಾನೇ ಶುರು ಮಾಡಿರ್ತಾರೆ ಅವರು. ಯಾತಕ್ಕೆ ಹೀಗೆ ಹೇಳ್ತಾ ಇದೀನಿ ಅಂತಂದ್ರೆ, ನಿಮ್ದು ಯಾವ್ದಾದ್ರು ಒಂದು ಲಿಂಕ್ ಕಳ್ಸಿ ಇದ್ ಮಾಡ್ತಕ್ಕಂಥದ್ದು, ಅಥವಾ ಡಬಲ್ ಆಗ್ತಾ ಇದೆ ಅಂತ ಮಾಡೋಂಥದ್ದು, ಅಥವಾ ಕ್ರಿಕೆಟ್ ನಡೀತಾ ಇದೆ ನಮ್ಮ ಹತ್ರ ಟಿಕೆಟ್ ಸಿಗ್ತಾ ಇದೆ ಅಂತ ಮೋಸ ಮಾಡೋಂಥದ್ದು, ಇದನ್ನೆಲ್ಲ ಮಾಡ್ತಾರೆ. ಯಾಕಂದ್ರೆ ನೀವು ಒಂದು ಸಲ ದುಡ್ಡು ಕಳ್ಕೊಳ್ತೀರಾ, ಕಳ್ಕೊಂಡಾಗ ಏನ್ ಮಾಡ್ತೀರಾ, police ಸ್ಟೇಷನ್ ಹತ್ರ ಬರ್ತೀರಾ, police ಅವ್ರ ಹತ್ರ ಕಂಪ್ಲೇಂಟ್ ಕೊಡ್ತೀರಾ. ಆದ್ರೆ police ಅವರು ಸಹ ಬ್ಯಾಂಕ್ಗೆ ಇದ್ರ ಬಗ್ಗೆ ಕಮ್ಯುನಿಕೇಶನ್ ಮಾಡಿ ಯಾವ ಅಕೌಂಟ್ಗೆ ಹೋಗಿದೆ ಅಂತ ಪತ್ತೆ ಮಾಡಿ ಆ ಅಮೌಂಟ್ ಬಹಳನೇ ಸಮಸ್ಯೆ ಆಗುತ್ತೆ. ಕಾರಣ ಏನು ಅಂತಂತಂದ್ರೆ, ಎಲ್ಲಾ ಗವರ್ಮೆಂಟ್ ಹಾಲಿಡೇಸ್ ಇರುತ್ತೆ, ಬ್ಯಾಂಕ್ ಮ್ಯಾನೇಜರ್ಸ್ ಕೂಡ ರೆಸ್ಪಾಂಡ್ ಮಾಡ್ಲಿಕ್ಕೆ ಸಿಗೋದಿಲ್ಲ. ಸೊ ನಮ್ಗೆ ಅವರು ರಿಪ್ಲೈ ಮಾಡೋದಕ್ಕೂ ಆಗೋದಿಲ್ಲ. ನಿಮ್ಮ ಅಕೌಂಟ್ ಅಲ್ಲಿ ಇರ್ತಕ್ಕಂಥ ದುಡ್ಡು ಎಲ್ಲಿಂದ ಬೇರೆ ಅಕೌಂಟ್ಗೆ ಹೋಗಿದೆ, ಯಾರು ಫ್ರಾಡ್ ಮಾಡಿದ್ದಾರೆ, ಅದನ್ನ ಫ್ರೀಸ್ ಮಾಡಿದ್ರೆ ಮತ್ತೆ ನಿಮ್ಮ ಅಕೌಂಟ್ ವಾಪಸ್ ಬರುವಂತ ಸಾಧ್ಯತೆ ಇರುತ್ತೆ. ಆದ್ರೆ ಕಂಟಿನ್ಯೂಸ್ ರಜೆ ಇರುತ್ತೆ ನೋಡಿ, ಇಂತಹ ಸಂದರ್ಭದಲ್ಲಿ ಮಾಡಿದ್ರೆ ಅವರು ಯಾರು ಅಕೌಂಟ್ ಫ್ರೀಸ್ ಮಾಡ್ಲಿಕ್ಕೆ ಆಗೋದೇ ಇಲ್ಲ. ಯಾಕಂದ್ರೆ ಅವ್ರು ಯಾರು ವರ್ಕಿಂಗ್ ಅಲ್ಲಿ ಇರಲ್ಲ. ಮತ್ತೆ ಇಂತಹ ಸಂದರ್ಭದಲ್ಲಿ ಅವರೆಲ್ಲ ಹಣವನ್ನು ಡ್ರಾ ಮಾಡ್ಬಿಡ್ತಾರೆ. ಸೊ ಅದರಿಂದ ಯಾರೆಲ್ಲ ಆನ್ಲೈನ್ ಅಲ್ಲಿ ಮೋಸ ಮಾಡಬೇಕು ಅಂತಿರ್ತಾರೆ ಅಂತವರೆಲ್ಲ ಇಂಥ ಸಮಯದಲ್ಲಿ ಬಹಳ ಎಚ್ಚರಿಕೆಯಿಂದ ಇರ್ತಾರೆ. ಅವರು ಹೆಚ್ಚು ಹೆಚ್ಚಾಗಿ ಅಫೆನ್ಸ್ ಮಾಡ್ತಾರೆ, ಕ್ರೈಮ್ ಮಾಡ್ತಾರೆ. ಸೊ ಅದರಿಂದ ನಾವು ಎಚ್ಚರಿಕೆಯಿಂದ ಇರಬೇಕು. ಯಾವುದೇ ರೀತಿ ಇಂಥ ಅಪರಾಧ ಆಗದಿರಂಗೆ ನೀವು ಹುಷಾರಾಗಿರ್ಬೇಕು. ಸೊ ಈ ತಿಳುವಳಿಕೆನ ಬೇರೆಯವ್ರಿಗೆ ಕೊಡಬೇಕು. ಹಾಗಾಗಿ ಆನ್ಲೈನ್ ಇದು ತಮ್ಗೆ ಈಗ ಈ ಸಂದರ್ಭದಲ್ಲಿ ನಾನು ಬಂದು ತಮ್ಗೆಲ್ಲರಿಗೂ ಈ ವಿಚಾರವನ್ನು ತಿಳಿಸ್ತಾ ಇದ್ದೀನಿ ಇಷ್ಟೊತ್ತಲ್ಲಿ. ಸೊ ದಯಮಾಡಿ ಲಾಂಗ್ ವೀಕೆಂಡ್ ಇದೆ, ಎಚ್ಚರಿಕೆಯಿಂದ ಇರಿ. ಇಂಥ ಯಾವುದೇ ನಿಮ್ಗೆ ಮೆಸೇಜಸ್ ಬರ್ಬೋದು, ಟೆಲಿಗ್ರಾಮ್ ಅಲ್ಲಿ ಬರ್ಬೋದು, ದುಡ್ಡನ್ನ ಹಾಕಿ ಅಂತ ಬರ್ಬೋದು, ಡಬಲ್ ಮಾಡ್ತೀವಿ ಅಂತ ಬರ್ಬೋದು, ಅಥವಾ ಲೋನ್ ಕೊಡ್ತೀವಿ ಅಂತ ಬರಬಹುದು, ಅಥವಾ ಇನ್ ಯಾರೋ ಹಿಂಗ್ ಅರೆಸ್ಟ್ ಮಾಡಿದಾರೆ ನಿಮ್ಗೆ ಬಿಡ್ತೀವಿ ದುಡ್ಡು ಕೊಡ್ತೀವಿ ಅಂತ ಬರ್ಬೋದು, ಅಥವಾ ಯಾವ್ದೊಂದು ಸ್ಮಗಲ್ ಮಾಡ್ತಾ ಇದ್ರೆ ನೀವು ಅಂತ ಹೆದರ್ಸ್ಬೋದು, ಅಥವಾ ನಿಮ್ ಫೋನ್ ನಂಬರ್ ಬೇರೆ ಕಡೆ ಮಿಸ್ಯೂಸ್ ಆಗಿದೆ ಅಂತ ಹೇಳಿ ನಾವು ಪೊಲೀಸರು ಅಂತ ಹೆದರ್ಸ್ಬೋದು. ಇಂತಹ ಎಲ್ಲ ಅಪರಾಧಗಳು ಇಂತಹ ದಿನಗಳಲ್ಲೇ ಜಾಸ್ತಿ ಆಗುತ್ತೆ. ಸೊ ಕೆಲವರು ಹೇಳ್ಬಿಡ್ತಾರೆ, ಹಾಗಾದ್ರೆ ನೀವೇನ್ ಮಾಡ್ತಾ ಇದೀರಾ, ಪೊಲೀಸರು ಪತ್ತೆ ಮಾಡ್ತಾರೆ ಅಂತ. ನಿಜ ಸ್ವಾಮಿ, ಪೊಲೀಸರು ಪತ್ತೆ ಮಾಡ್ತಾ ಇದಾರೆ. ಒಂದು ಅಪರಾಧ ಆಗಿ ಕಂಪ್ಲೇಂಟ್ ಬಂದು ಗೊತ್ತಾಗಿ ಪತ್ತೆ ಮಾಡುವಂತ ಸಂದರ್ಭದಲ್ಲಿ ಪ್ರತಿದಿನ ಹೊಸ ಹೊಸದಾಗಿ 40-400 ಜನ ಹುಟ್ಕೊಳ್ತಾ ಇದ್ರೆ ಎಷ್ಟು ಕಷ್ಟ ಅಲ್ವಾ? ಆ ಕೆಲಸವೂ ನಡೀತಾ ಇದೆ. ಸೊ ಅದಕ್ಕೆ ನಾವು ಇಂಪಾರ್ಟೆಂಟ್ ಏನಂದ್ರೆ ಪ್ರಿವೆನ್ಷನ್ is very important. ಹಾಗಾಗಿ ಅದನ್ನ ಪ್ರಿವೆಂಟ್ ಮಾಡೋಣ. ಮತ್ತೆ ಎರಡನೇ ವಿಚಾರ, ತಮ್ಗೆಲ್ರಿಗೂ ಸೆಕೆಂಡ್ PUC results ಬಂದಿದೆ. ಯಾರಿಗೆಲ್ಲ ಒಳ್ಳೆ ರಿಸಲ್ಟ್ಸ್ ಬಂದಿದೆ ಅವ್ರಿಗೆಲ್ಲರಿಗೂ ಹಾರ್ಟಿ ಕಂಗ್ರ್ಯಾಚುಲೇಷನ್ಸ್. ಅಕಸ್ಮಾತ್ ಏನಾದ್ರು ಒಂದೆರಡು ಸಬ್ಜೆಕ್ಟ್ ಅಥವಾ ಮತ್ತೊಂದು ನಿಮ್ದೇನಾದ್ರು ಫೇಲ್ ಆಗಿತ್ತು ಅಂದ್ರೆ ಯಾರೂ ಡಿಸಾರ್ಟನ್ ಆಗಕ್ಕೆ ಹೋಗಬೇಡಿ. ಇನ್ನೇನು ಶಾರ್ಟ್ಲಿ ಮತ್ತೆ ಎಕ್ಸಾಮ್ ಇದೆ. ಆ ಎಕ್ಸಾಮ್ಗೂ ಸಹ ಸರ್ಕಾರದ ವತಿಯಿಂದ ರೆಮಿಡಿಯಲ್ ಕ್ಲಾಸಸ್ ನ ಮಾಡ್ತಾ ಇದ್ದಾರೆ. ಸೊ ಆ ಮಕ್ಕಳಿಗೆ ಹೆಲ್ಪ್ ಆಗಬೇಕು ಅಂತ ಕೋಚಿಂಗ್ ಕ್ಲಾಸಸ್ ನ ಮಾಡ್ತಾ ಇದ್ದಾರೆ. ಆ ಪರೀಕ್ಷೆಯಲ್ಲಿ ಬರೆದು ಪಾಸ್ ಆಗಿ ಮತ್ತೆ ಒಂದು ವರ್ಷ ಅಕಾಡೆಮಿಕ್ ಇಯರ್ನ ಉಳಿಸ್ಕೊಳ್ಳಿ. ದಯಮಾಡಿ ಯಾರು ಮನಸ್ಸಿಗೆ ತೀರಾ ಬೇಜಾರು ಮಾಡ್ಕೊಳೋದಾಗ್ಲಿ ಅಥವಾ ಹಿಂಗಾಯ್ತು ಅಂತಾಗಿ ಯಾವುದೇ ತಪ್ಪು ನಿರ್ಧಾರನ ತಗೊಳಕ್ ಹೋಗ್ಬೇಡಿ. ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ, ಈ ಸಂದರ್ಭದಲ್ಲಿ ಸಾಧ್ಯ ಆದಷ್ಟು ಶೇರ್ ಮಾಡಿ. ಯಾಕಂದ್ರೆ ನನ್ನ ಫ್ರೆಂಡ್ಗೋ ನಮ್ಗೆ ಇನ್ನೊಬ್ರಿಗೋ ಮತ್ತೊಬ್ರಿಗೋ ಈ ರೀತಿ ಅಪರಾಧಗಳಾಗುವಂತ ಸಾಧ್ಯತೆ ಇರುತ್ತೆ. ಆನ್ಲೈನ್ ಫ್ರಾಡ್ಸ್ ಈ ಲಾಂಗ್ ವೀಕೆಂಡ್ ಇರೋದ್ರಿಂದ ಅವ್ರಿಗೆ ಯಾರಿಗೂ ಈ ತರ ತೊಂದರೆ ಆಗದೆ ಇರಲಿ. ಸೆಕೆಂಡ್ PUC ಮಕ್ಕಳು ಯಾರು ಬೈ ಚಾನ್ಸ್ ಎಕ್ಸಾಮ್ ಅಲ್ಲಿ ಫೇಲ್ ಆಗಿದ್ರೆ ಬೇಜಾರು ಮಾಡ್ಕೊಳ್ತೀರಿ, ಇನ್ನೊಂದು ಪ್ರಯತ್ನ ಪಟ್ಟು ಆದಷ್ಟು ಬೇಗ ಪಾಸ್ ಮಾಡ್ಕೊಂಡು ಒಂದು ವರ್ಷ ಇದನ್ನ ಮಾಡ್ಕೊಳ್ಳಿ. ಆ ರೆಮಿಡಿಯಲ್ ಕ್ಲಾಸಸ್ ನ ಉಪಯೋಗಿಸ್ಕೊಳ್ಳಿ. ಮತ್ತೆ ಮೂರನೇ ವಿಚಾರ, ಸಾಕಷ್ಟು ಬೇಸಿಗೆ ಕಾಲ, ಬಿಸಿಲು ಮಧ್ಯಾಹ್ನ, ನಮ್ಗೆ ಎಲ್ಲರಿಗೂ ಬಾಯಿ ಒಣಗ್ದಂಗೆ ಆಗ್ತಾ ಇದೆ ನೋಡಿ. ಸ್ವಲ್ಪ ಹೊತ್ತು ಮಾತಾಡೋಷ್ಟೊತ್ತಿಗೆ ಬಾಯಿ ಒಣಗ್ದಂಗೆ ಆಗ್ತಾ ಇದೆ. ಮೂಕ ಪ್ರಾಣಿಗಳು, ಪಕ್ಷಿಗಳು ಕೇಳಲಿಕ್ಕಾಗಲ್ಲ. ಸೊ ಎಸ್ಪೆಷಲಿ ಬೆಂಗಳೂರಂತಹ ನಗರಗಳಲ್ಲಿ, ದೊಡ್ಡ ದೊಡ್ಡ ನಗರಗಳಲ್ಲಿ ದಯವಿಟ್ಟು ಮನೆ ಮೇಲೆ ಒಂದು ಮಡಕೆನಲ್ಲಿ ಅಥವಾ ಒಂದು ತೆರೆದ ಇದರಲ್ಲಿ ಅಥವಾ ಒಂದು ಬೌಲಲ್ಲಿ ನೀರನ್ನ ಇಡಿ. ಮನೆ ಮುಂದೆನೂ ಸಹ ಇಡಿ. ಹಸುಗಳಿಗಾಗ್ಲಿ, ನಾಯಿಗಳಿಗಾಗ್ಲಿ ಅಥವಾ ಬೆಕ್ಕುಗಾಗ್ಲಿ ಈ ನೀರಿನ ಅವಶ್ಯಕತೆ ಜಾಸ್ತಿ ಇರುತ್ತೆ. ಹಾಗೆ ಪಕ್ಷಿಗಳು ಸಹ. ನಿಮ್ಮನ್ನ ಕೈ ಮುಗಿದು ಪ್ರಾರ್ಥಿಸ್ಕೊಳ್ತೀನಿ, ದಯವಿಟ್ಟು ಸಾಧ್ಯ ಆಯ್ತಂದ್ರೆ ಮರೀದಿರ ಇವತ್ತೇ ಮನೆ ಮೇಲೆ ಅಥವಾ ಮನೆ ಆವರಣದಲ್ಲಿ ಮುಂದೆ ಒಂದು ಚಂಬು ನೀರನ್ನ ಪ್ರತಿದಿನ ಇಟ್ಟು ಆ ನೀರನ್ನ ಬದಲಾಯಿಸುವಂತಹ ಕೆಲಸವನ್ನ ಮಾಡಿ ಒಂದಷ್ಟು ಪಕ್ಷಿಗಳಿಗೆ ಬಾಯಾರಿಕೆಗೆ ಈಡೇರಿಸಂಗಾಗತ್ತೆ. ಮತ್ತೆ ಕೊನೆಯದಾಗಿ IPL matches ನಡೀತಾ ಇದೆ. ನಿಮ್ಗೆಲ್ಲರಿಗೂ ಸಿಕ್ಕಾಪಟ್ಟೆ ಬರುತ್ತೆ, ನಾವು ಬೆಟ್ಟಿಂಗ್ ಮಾಡ್ಬೋದು, ನೀವು ಇನ್ನೊಂದು ಗೆಲ್ಬೋದು ಮತ್ತೊಂದು ಅಂತ. ಯಾವುದನ್ನು ನಂಬೇಡಿ, ಎಲ್ಲ ಆನ್ಲೈನ್ ಫ್ರಾಡ್ ಇರುತ್ತೆ. ಎಷ್ಟೋ ಜನ ಫೋಟೋ ಟಿಕೆಟ್ ಸಮೇತ ಹಾಕ್ತಾರೆ, ನನ್ನ ಹತ್ರ 4 ಟಿಕೆಟ್ ಇದೆ ಬೇಕಾ ಅಂತ. They're all fraud. So ಅದರಿಂದ ಪ್ಲೀಸ್ ಬಿ ಕೇರ್ಫುಲ್. ಇಂಥ ಮೋಸದ ಜಾಲಕ್ಕೆ ಒಳಗಾಗದಿರಿ, ನಿಮ್ಮ ದುಡ್ಡನ್ನು ಕಳ್ಕೊಳ್ದೇ ಇರಿ. ಈ ವೀಕೆಂಡ್ನ ಹಾಲಿಡೇಸ್ನ ಚೆನ್ನಾಗಿ ಎಂಜಾಯ್ ಮಾಡಿ. ಎಲ್ಲರಿಗೂ ಮುಂಚಿತವಾಗಿ ಏನು ನಾವು ರಜಾ ದಿನಗಳು ಬರ್ತಾ ಇದೆ, ಸೊ ಮಹಾವೀರ್ ಜಯಂತಿಯ ಶುಭಾಶಯಗಳು. ಹಾಗೆ 14ನೇ ತಾರೀಕು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತಿ ಇದೆ. ಎಲ್ಲರಿಗೂ ಒಳ್ಳೇದಾಗ್ಲಿ, ಜಯಂತಿಯ ಶುಭಾಶಯಗಳು. ಜೈ ಭೀಮ್, ನಮಸ್ಕಾರ, ಜೈ ಹಿಂದ್, ಜೈ ಕರ್ನಾಟಕ. ಆದಷ್ಟು ಶೇರ್ ಮಾಡಿ, ಜಾಗರೂಕರಾಗೋಣ. ಅಪರಾಧಗಳಿಂದ ನಾವೆಲ್ಲರೂ ವಂಚಿತರಾಗದೇ ಇರೋಂಗೆ ಎಚ್ಚರಿಕೆಯಿಂದ ಹುಷಾರಾಗಿದ್ದು ಬೇರೆಯವ್ರಿಗೆ ಈ ಮಾಹಿತಿನ ತಿಳಿಸೋಣ. ನಮಸ್ಕಾರ.